ನಮಸ್ಕಾರ ರೀ ಎಲ್ಲರಿಗೂ. Sankranti ಗೆ ಈ ಬದನೆಕಾಯಿ ಬರ್ತದ ಹವಾ ಭಾಳ ಜೋರು ನಡೆದಿರ್ತೈತೆ ರೀ. ಅದಕ್ಕೆ ಇವತ್ತು ಒಂದು ಸಿಂಪಲ್ಲಾಗಿ ಈ ಮುಳುಗಾಯಿಲೆ ಅಂದ್ರೆ ಮುಳ್ಳಿರ್ತಾವಲ್ಲ ಆ ಬದನೆಕಾಯಿಲೆ ಈ ಒಂದು ಭಾಳ ಭಾರಿಗಿರುವಂಥ ಬದನೆಕಾಯಿ ಬರ್ತದ ರೆಸಿಪಿ ನೋಡೋಣ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದನ್ನ ಭಾಳ ಹೇಳಂಗಿಲ್ಲ ನಿಮಗೆ, ಇಷ್ಟ ಆದ್ರೆ ಮಾಡಿಬಿಡ್ರಿ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈ ಮುಳುಗಾಯಿ ಅಥವಾ ಮುಳ್ಳು ಬದ್ನಿಕಾಯಿಯನ್ನು ನಾವು ತೊಗೊಂಡಿದ್ದೆವು. ದಪ್ಪ ಬದ್ನಿಕಾಯಿಲೇ ನಾವು ನಿಮಗೆ ಈಗಾಗಲೇ ಬದ್ನಿಕಾಯಿ ಭರ್ತಾ ಮಾಡಿ ತೋರಿಸಿದೇವ್ರಿ. ಅದು ನಿಮ್ಗೆ ಇಷ್ಟ ಆಗಿರ್ತೈತಿ. ಹಂಗೆ ಈ ಬದನೆಕಾಯಿಲೇನು ಅಟ್ಟ ಚಲೋ ತಂಗಿ ಒಂದು ಭಾಳ ಬಾರಿಗಿರುವಂತಹ ಈ ಬದನೆಕಾಯಿ ಭರ್ತಾ ರೆಡಿ ಆಗ್ತೈತಿ. ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಚಂದಂಗಿ ಸುಡ್ಬೇಕ್ರಿ. ನೀವು ಮೊದಲು ಅಕಸ್ಮಾತ್ ಈಗೂ ನೋಡ್ರಿ ಕಿಚ್ಚದು ಇತ್ತತ್ತಿಕೋರಿ, ಕಿಚ್ಚನಾಗ ಸುಟ್ರಿ ಭಾಳ ಭಾರಿ ಆಕೈತೆ ಅದು. ಅದ್ರಾಗಿನ ಮಜಾನ ಬೇರೆ ಇಲ್ಲ. ಒಲಿ ಒಳಗೆ ಸುಟ್ರ ಭಾಳ ಭಾರಿ ಆಕೈತ್ರಿ. ಇಲ್ಲ ಅಂತಂದ್ರೆ ಆಪ್ಷನ್ ಇಲ್ಲದ ಗ್ಯಾಸ್ ಮೇಲೆ ನೀವು ಸುಡಬೇಕಾಕೈತ್ರಿ. ಚಲೋ ತಂಗಿ ಅದನ್ನೆಲ್ಲ ಕಡೆ ಸುಟ್ಟಾದ್ಮೇಲೆ ಅದ್ರ ಮ್ಯಾಗಿನ ಸೊಪ್ಪಿ ತೆಗೆದ ನೀವು ತಕ್ಕೊಂಡ ಇಟ್ಕೋರಿ. ಈ ಬದ್ನಿಕಾಯಿಗೆ ಸ್ವಲ್ಪ ಬೀಜ ಜಾಸ್ತಿ ಇರ್ತಾವಿಲ್ರಿ, ಹೌದ್ರಿ. ಆಮೇಲೆ ಇದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಮುಂದೆ ಇದಕ್ಕೆ ಏನೇನು ಬೇಕೋ ಇವೆಲ್ಲ ನೋಡ್ಕೊಂಬಿಡ್ರಿ. ಮತ್ತೆ ನಿಮಗೆ ಹೇಳೇ ಬಿಡ್ತೇನೆ ನಾ. ಈ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಆಮೇಲೆ ತಪ್ಪಲ್ ಉಳ್ಳಾಗಡ್ಡಿಯನ್ನು ನಾವು ತೊಗೊಂಡಿರ್ತೀವಿ. ಹಂಗೆ ಸ್ವಲ್ಪ ಜೀರಿಗೆ ಅನ್ಸರು ನಿಮ್ಗೆ ಗೊತ್ತಿರ್ತೈತ್ರಿ. ಆಮೇಲೆ ಇದಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಕ್ಕೆ ನಾವು ತೊಗೊಂಡಿರ್ತೀವಿ. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಸ್ವಲ್ಪ ಎಣ್ಣೆ, ಅದು ಗೊತ್ತೈತ್ರಿ ನಿಮ್ಗೆ. ನೆಕ್ಸ್ಟ್ ಬರ್ರಿ, ಒಂದು ಕಾರು ಕಲ್ಲಾಗ ಜೀರಿಗೆ ಹಾಕಿ ಚೆನ್ನಾಗಿ ಅರಿಬೇಕಾಕೈತ್ರಿ. ಸ್ವಲ್ಪ ಕುಟ್ಟಿ ಅರ್ಧ ತಗೋರಿ, ಅಂದ್ರೆ ಏನು ಪೂರ್ತಿ ಸಣ್ಣ ಆಗಂಗಿಲ್ಲವ, ಆದ್ರೆ ಒಂದು ಈಟ್ ಅರದ್ರ ಚಲೋ. ಆಮೇಲೆ ಅದಕ್ಕೊಂದು ಎರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಉಪ್ಪನ್ನು ನಾವು ಹಾಕಿ ಈ ಹಸಿಮೆಣ್ಸಿಕಾಯಿನೂ ಅದ್ರ ಜೊತೆ ಚಂದಂಗಿ ಕುಟ್ಕೋಬೇಕಾಗೈತ್ರಿ. ಕುಟ್ಟಿ ತಗೊಳ್ದ ಕುಟ್ರಿ ಎಲ್ಲ ಅರಿರಿ ಒಂದು ಎರಡು ಮೆಣ್ಸಿಕಾಯಿ. ಇಲ್ಲ ಅಂತಂದ್ರೆ ಖಾರ ಕಡಿಮೆ ಇದ್ವು ಅಂದ್ರೆ ಇನ್ನೊಂದು 2-3 ಹಾಕ್ರಿ, ಏನಾಗಂಗಿಲ್ಲ. ಖಾರ ಕಡಿಮೆ ಇದ್ರೆ, ಅಕಸ್ಮಾತ್ ಖಾರ ಜಾಸ್ತಿ ಇದ್ರೆ ಎರಡು ಸಾಕ್ರಿ. ಎರಡು ಆದ್ಮೇಲೆ ಚೆನ್ನಾಗಿ ಅದನ್ನು ಕುಟ್ಟಿ ಮಾಡಿ ನೀವು ತೆಗೆದ ಇಟ್ಕೊಬೇಕಾಕೈತ್ರಿ. ಈ ಒಂದು ಬದನೆಕಾಯಿ ಭರ್ತಾ ರೊಟ್ಟಿ ಜೊತೆ ಅಂತೂ ಏಕದಮ್ ಭಾಳ ಭಾರಿ ಅಂದ್ರೆ ಭಾರಿ. ನಿಮಗೆ ಬೇರೆ ಬೇರೆ ಥರ ಬರ್ತಾರ ನೋಡಿರ್ತೀರಿ ಅಥವಾ ಪಚಡಿನೂ ನೋಡಿರ್ತೀರಿ. ಯಾವ್ದು ಇಷ್ಟ ಆಕೈತಿ ಅಂಥೇಳಿ ಹೆಂಗೆ ಮಾಡೋದು ಇಷ್ಟ ಆಕೈತಿ ಅಂತ ಕಮೆಂಟ್ನಾಗ ತಿಳಿಸ್ರಿ. ಅದು ಮಾಡೋಣ, ನಾವು ಟ್ರೈ ಮಾಡ್ಬೇಕಿಲ್ರಿ, ಹೌದಿಲ್ರಿ. ಆಮೇಲೆ ಇದಕ್ಕೆ ನೆಕ್ಸ್ಟ್ ಬೆಳ್ಳುಳ್ಳಿ ಎಸಳ ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಟ್ಟು ಹಾಕಿ ಚೆನ್ನಾಗಿ ಜಜ್ಜಿ ನಾವು ತಗೊಳ್ಬೇಕಾಕೈತಿ. ಇಷ್ಟ ಬದನೆಕಾಯಿ ಭರ್ತಾ ಮಾಡೋದು ಭಾಳ ಸರಳ, ಆದ್ರೆ ಅದಕ್ಕೆ ಟೇಸ್ಟ್ ಭಾಳ ಭಾರಿ ಇರ್ತೈತಿ. ಸಿಂಪಲ್, ಒಂದೊಂದ್ಸಲಿ ಅಡಿಗೆ ಎಷ್ಟು ಸಿಂಪಲ್ ಆಗಿರ್ತೈತೋ ಅಟ್ಟ ಟೇಸ್ಟ್ ಭಾಳ ಭಾರಿ ಬಂದಿರ್ತೈತಿ ನೋಡ್ರಿ. ಬೇಕಂತಂದ್ರೆ ಒಮ್ಮೊಮ್ಮೆ ನೀವು ಗಮನಿಸ್ರಿ, ಗೊತ್ತಾಕೈತಿ ನಿಮ್ಗೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಈ ಬದನೆಕಾಯಿ ಏನು ನಾವು ಸುಟ್ಟು ತೊಗೊಂಡಿದ್ದೀವ್ರಲ್ಲ, ಅವು ಪಟ್ನ ಮುಟ್ಟಿದ ಹಿಂಗೆ ಒಂದು ಈಟು ಕುಟ್ಟಿದ ಕೂಡಲೇ ಪಟ್ನ ಸಾಫ್ಟ್ ಆಗಿಬಿಡ್ತಾವೆ ಈ ಬದನೆಕಾಯಿ. ಆದ್ರೆ ದಪ್ಪನ ಬದನೆಕಾಯಿ ಸ್ವಲ್ಪ ಲೇಟ್ ಮಾಡ್ತಾವೆ, ಗೊತ್ತತ್ತಿಲ್ಲ ರೀ ನಿಮ್ಗೆ, ಮೊನ್ನೆ ತೋರಿಸಿದೆ ನಾವು ಮತ್ತೊಂದು. ಆಮೇಲೆ ಹಿಂಗೆ ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿ ನಡ್ಬಾರ್ಕ ಏನು ಮಾಡ್ರಿ ಅಂದ್ರೆ ಏನು ಮಾಡ್ರಿ, ಇದನ್ನ ಒಂದು ಚಮಚಲೆ ನಡ್ಬಾರ್ಕ ನಡ್ಬಾರ್ಕ ತಿರುಗಾಡ್ಕೋತ ಮತ್ತೆ ಕುಟ್ಕೋತಾ ಇರಿ. ಅಂದ್ರೆ ಚೆನ್ನಾಗಿ ಎಲ್ಲ ಸಣ್ಣಾಗಿ ಮಸ್ತ್ ಅನಿಸ್ತೈತಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಇವು ಬೀಜ ಸಣ್ಣ ಭಾಳ ಇರೋದಕ್ಕೆ ಒಬ್ಬೊಬ್ರು ತಿನ್ನಂಗಿಲ್ಲ. ಹಾಂ, ಇಲ್ಲ ಅಂತಂದ್ರೆ ನೀವು ದಪ್ಪ ಬದನೆಕಾಯಿಲೆ ಮಾಡೋದು ಭಾಳ ಚಲೋ. ಇಲ್ಲ ನಡಿತೈತಿ ಅಂತಂದ್ರೆ ಒಬ್ಬೊಬ್ರು ಇದ್ರೆ ಒಬ್ಬೊಬ್ರು ಅದನ್ನ ಇಷ್ಟಪಡ್ತಾರೋ, ಒಬ್ಬೊಬ್ರು ಇದನ್ನ ಇಷ್ಟಪಡ್ತಾರೋ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದನ್ನು ಅವಾಗ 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 ಭಾಳ ಮಾಡ್ತಿರ್ತೈತ್ರಿ ನಮ್ಮ ಮಂದಿ. ಏಕದಮ್ ಸಿಂಪಲ್ ಮತ್ತು ಯಾವುದೂ ಪಲ್ಯ ಇಲ್ದಾಗ ಒಂದು ಬದನೆಕಾಯಿ ಇದ್ರೆ ಸಾಕು, ಮಸ್ತಾಗಿರುವಂತಹ ಬದನೆಕಾಯಿ ಭರ್ತಾ ಮಾಡ್ರೆ ಸಾಕು ಅಂದ್ಬಿಡ್ತಾರೆ. ಈಗ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದಕ್ಕೆ ಸ್ವಲ್ಪ ತಪ್ಪಲು ಉಳ್ಳಾಗಡ್ಡಿ ಹಾಕಿದೆವು. ಆಮೇಲೆ ಹಂಗೆ ಸ್ವಲ್ಪ ನಾವೇನು ಮಾಡ್ರಿ ಅಂತಂದ್ರೆ ಕೊತ್ತಂಬರಿ ಮತ್ತೊಂದು ಈಟ್ ಅಡುಗೆ ಎಣ್ಣೆಯನ್ನು ಹಾಕೋಣ ಅಷ್ಟೇ ರೀ. ಇಷ್ಟಾದ್ರೆ ಮತ್ತೇನಿಲ್ಲ, ಇನ್ನು ಮುಗಿದು ಹೋಗೋಕೆ ಬಂದೈತ್ರಿ. ಈ ತಪ್ಪಲು ಉಳ್ಳಾಗಡ್ಡಿ ಅದಕ್ಕೆ ಇನ್ನಟ್ಟು ಟೇಸ್ಟ್ ಮಾಡಿಬಿಡ್ತೈತ್ರಿ, ಅಂದ್ರೆ ಟೇಸ್ಟ್ ಕೊಡ್ತೈತಿ ನಿಮ್ಗೆ. ಈಗ ಅದನ್ನೆಲ್ಲ ಚಲೋ ತಂಗಿ ಎಣ್ಣೆ ಹಾಕಿರ್ತೀರಲ್ರಿ, ಎಣ್ಣೆ ಹಾಕಿದ್ಮೇಲೆ ಮತ್ತೊಮ್ಮೆ ಅದನ್ನು ಒಂದು ಚಮಚಲೆ ಮಸ್ತಾಗಿ ಕಲಿಸಿ ಅಂದ್ರೆ ಮಿಕ್ಸ್ ಮಾಡಿದಾದ್ಮೇಲೆ ಇನ್ನೊಂದು ಸ್ವಲ್ಪ ನೀವು ಕುಟ್ಕೋಬೇಕಾಕೈತಿ. ಅಟ್ ಮಾಡಿ ಕುಟ್ಕೊಂಡು ತೆಗೆದ್ರಿ ಅಂತಂದ್ರೆ ಬದನೆಕಾಯಿ ಭರ್ತಾ ಏಕದಮ್ ಸಿಂಪಲ್ ಆಗಿ ಮಸ್ತಾಗಿ ರೆಡಿ ಆಗೈತ್ರಿ. ನಿಮಗೆ ಹೇಳ್ರಲ್ಲ, ಕಟಕ್ ರೊಟ್ಟಿ ಮೇಲೆ ಬದನೆಕಾಯಿ ಭರ್ತಾ ಹಾಕೊಂಡ್ ತಿನ್ರಿ, ಬಾಜು ಒಂದು ಯಾವ್ದಾರ ಕಾಳು ಪಲ್ಯ ಏಕದಮ್ ಅಂದ್ರೆ ಏಕದಮ್ ಭಾರಿ ಅನಿಸ್ತೈತಿ. ಹಂಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗೆ ಬಂದಿತ್ತಂತೆ ಹೇಳ್ರಿ, ತಪ್ಪಲಾರ್ದ ಮಾಡ್ಕೋರಿ. ಸಂಕ್ರಾಂತಿಗೆ ಭಾಳ ಭಾರಿ ಇರ್ತೈತಿ. ಹಂಗೆ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಧನ್ಯವಾದಗಳು.